ಹಲೋ, ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್ ಅಂದ್ಬಿಟ್ಟು. ನಾನು ಮೂಲತಃ ಬೆಂಗಳೂರವನು. ಒಂದು ಕಾರ್ಪೊರೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ರೀಸೆಂಟ್ಲಿ ನಾನು satya pictures ಅವರು FBಯಲ್ಲಿ ಪೋಸ್ಟ್ ಮಾಡಿದ್ರು, ರೈಟರ್ಸ್ ಮೀಟಪ್ ಅಂದ್ಬಿಟ್ಟು. ಸೊ ಆ ಮೀಟಪ್ನ ನೋಡ್ಬಿಟ್ಟು ನಾನು ಈ ಗೀಚು ತಂಡಕ್ಕೆ ಬಂದು ಸೇರಿಕೊಂಡೆ. ಸೊ ಸರ್ ಬಂದ್ಬಿಟ್ಟು ನನಗೆ ಹೇಳಿದ್ರು, ಒಂದು ಹ್ಯೂಮರ್ ಕತೆ ಯಾವುದಂದ್ರೆ ಇದ್ದರೆ ಬರ್ಕೊಂಬರಪ್ಪ ಅಂದ್ಬಿಟ್ಟು. ಸೊ ನಗ್ಸಕ್ಕೆ ಟ್ರೈ ಮಾಡಿದ್ದೀನಿ, ಒಂದು ಕತೆ ಬರ್ದಿದ್ದೀನಿ, ಚಿಕ್ಕ ಪುಟ್ಟ ಕತೆ ಬರ್ದಿದ್ದೀನಿ. ಸೊ ನನ್ನ ಕತೆ ಹೆಸರು ಆಂಜನೇಯ ಪ್ರಸನ್ನ ಅಂದ್ಬಿಟ್ಟು. ಸೊ ಪ್ರಸನ್ನ ಒಬ್ಬ ಕ್ಲರ್ಕ್, ಬ್ರಹ್ಮಚಾರಿ. ಅವನ ಇಷ್ಟ ದೇವರು ಆಂಜನೇಯ. ಮೂರೊತ್ತು ಆಂಜನೇಯ ಪೂಜೆಯಲ್ಲೇ ಕಳೀತಾನೆ. ತನ್ನ ರೂಮಲ್ಲ ಆಂಜನೇಯ ಫೋಟೋ ಇರುತ್ತೆ. ತಾಯಿ ಸಾಕಮ್ಮ. ಇವಳು ಮೂರೊತ್ತು ಪ್ರಸನ್ನನ ಬೈಯೋದ್ರಲ್ಲೇ ಕಾಲ ಕಳೀತಾಳೆ. ಮಂಡಿ ಇಟ್ಕೊಂಡು ಕುಂಟ್ಕೊಂಡು, ಸಾಕಮ್ಮ, ಮೂರೊತ್ತು ದೇವರ ಪೂಜೆ ಮಾಡೋದು ಬಿಡು, ಮಂಡಿ ನೋವು ಬಂದು ಒಂದು ವರ್ಷ ಆಯಿತು, ಇನ್ನೂ ಆಪ್ರೇಷನ್ ಮಾಡಬೇಕು ಅಂತ ಅನ್ಸಿಲ್ವಾ ನಿನಗೆ? ಹೋಗಿ ಶಿವಣ್ಣ ಹತ್ರ ಕೊಟ್ಟಿರೋ ಕಾಸನ್ನು ತೊಗೊಂಬ, ಇಲ್ಲಾಂದರೆ ಈ ನೋವಲ್ಲೇ ನಾನು ಸತ್ತೋಗ್ತೀನಿ ಅಷ್ಟೆ. ಅದಕ್ಕೆ ಪ್ರಸನ್ನ, ಅದು ದೇವಸ್ಥಾನ ಕಟ್ಟಕ್ಕೆ ಇಟ್ಕೊಂಡಿರೋದು, ಅದೆಲ್ಲ ಕೇಳ್ತಿಲ್ಲಮ್ಮ ಅಂತಾನೆ. ಅದಕ್ಕೆ ಸಾಕಮ್ಮ, ತಾಯಿನೇ ಮೊದಲು ದೇವರು, ಆಮೇಲೆ ಎಲ್ಲ ಅಂತಾನೆ. ಅದಕ್ಕೆ ಪ್ರಸನ್ನ ಕೋಪಿಸ್ಕೊಂಡು, ಆಯ್ತು ಬಿಡಮ್ಮ, ನಾಳೆನೇ ತಗೊಬರ್ತೀನಿ ಅಂತಾನೆ. ಸೊ ಫಿನಾನ್ಷಿಯರ್ ಶಿವಣ್ಣ ಮೀಟ್ ಆಗಲು ಪ್ರಸನ್ನ ಅವ್ರ ಮನೆಗೆ ಹೋಗ್ತಾನೆ. ಅಲ್ಲಿ ಅವ್ರ ಹೆಂಡ್ತಿ, ಶಿವಣ್ಣ ತೀರ್ಕೊಂಡು 3 ದಿನ ಆಯಿತು, ಅವ್ರ ಎಲ್ಲ ಫೈನಾನ್ಸ್ ರೆಕಾರ್ಡ್ ನನ್ನ ಹತ್ರ ಇದೆ, ನಿಮ್ಗೆ ಡೀಟೇಲ್ಸ್ ಬೇಕಾದ್ರೆ ನಾನೇ ಕೊಡ್ತೀನಿ ಅಂತ ಸಾಲ ತೊಗೊಂಡಿರೋ ಒಂದು ಕಡ್ಡಿ ಅನ್ನೋ ಒಂದು ಹೆಸರು, ಅವನ ಫೋನ್ ನಂಬರು, ಅಡ್ರೆಸ್ಸು ಕೊಡ್ತಾಳೆ. ಪ್ರಸನ್ನ ಕಡ್ಡಿ ಕಾಲ್ ಮಾಡ್ತಾನೆ. ಕಾಲ್ ಅಟೆಂಡ್ ಮಾಡಿದ ಕಡ್ಡಿ ನನಗೆ ನೀವು ಯಾರಂತ ಗೊತ್ತಿಲ್ಲ ಅಂತ ನಿರಾಕರಿಸ್ತಾನೆ. ಪುನಃ ಪುನಃ ಕಾಲ್ ಮಾಡಿದ್ರೂ ಕೆಟ್ಟ ಕೆಟ್ಟ ಮಾತಾಡಿ ಕಾಲ್ ಕಟ್ ಮಾಡ್ತಾನೆ. ಪ್ರಸನ್ನ ಕೋಪದಿಂದಲೇ ಕಡ್ಡಿ ಮನೆಗೆ ಹೊರಡೋಕ್ಕೆ ಡಿಸೈಡ್ ಮಾಡಿ ಒಂದಿನ ಅವನ ಮನೆಗೆ ಹೋಗ್ತಾನೆ. ಮನೆಯಲ್ಲಿ ಅವನ ಹೆಂಡತಿ ಸಿಕ್ಕಿ, ಇಷ್ಟೊತ್ತಿಗೆ ಅವನೆಲ್ಲಿ ಮನೇಲಿ ಇರ್ತಾನೆ, ಪಕ್ಕದ ರೋಡಲ್ಲಿ ಬಾರಲ್ಲಿ ಕುತ್ಕೊಂಡು ಕುಡ್ಕೊಂಡಿರ್ತಾನೆ ಅಂತಾಳೆ. ಬಾರಲ್ಲಿ ಹುಡ್ಕೊಂಡು ಹೋದ ಪ್ರಸನ್ನ ಅಲ್ಲೇ ಕಡ್ಡಿ ಯಾರಂತ ಕೇಳಿ ದೃಢ ಮಾಡಿಕೊಂಡು ಸೀದಾ ಒಂದು ರಾಡ್ ತಗೊಂಡು ಅವನಿಗೆ ಹೊಡೆಯಲು ಹೋಗ್ತಾನೆ. ಅಲ್ಲೇ ಕಡ್ಡಿ ಪಕ್ಕದಲ್ಲಿ ಕೂತಿದ್ದ ಅವನ ಫ್ರೆಂಡ್, ಆಂಜನೇಯ ನಿನ್ಯಾರೋ ಹೊಡೆಯಲು ಬರ್ತಿದಾರೋ ಅಂತ ಕೂಗ್ತಾನೆ. ಕಡ್ಡಿಗೆ ಹೊಡೆಯಲು ರಾಡ್ ಎತ್ತಿದ್ದ ಪ್ರಸನ್ನನಿಗೆ ಆಂಜನೇಯ ಅಂತ ಹೆಸರು ಕೇಳಿ ಒಂದು ಸೆಕೆಂಡ್ ನಿಂತ್ಕೊಂತಾನೆ. ಕಡ್ಡಿಯಲ್ಲಿ ಆಂಜನೇಯ ಅಲ್ಲಿಂದ ಓಡೋಗ್ತಾನೆ. ಅವತ್ತು ರಾತ್ರಿ ಪೂರ್ತಿ ತನ್ನ ಇಷ್ಟ ದೇವರು ಆಂಜನೇಯ ಮೇಲೆ ಕೈ ಎತ್ಬಿಟ್ನಲ್ಲಪ್ಪ ಅಂತ ಪ್ರಸನ್ನ ಕೊರಗ್ತಾ ಇರ್ತಾನೆ. ಮಾರನೇ ದಿನ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಸಾರಿ ಕೇಳ್ತಾನೆ. ತನ್ನ ಹೆಸರು ಆಂಜನೇಯ ಅಂತ ಕೇಳಿ ನನ್ನ ಬಿಟ್ನೋದಲ್ಲ ಅಂತ ಆಂಜನೇಯ ಪ್ರಸನ್ನನ ಫಾಲೋ ಮಾಡೋಕ್ಕೆ ಶುರು ಮಾಡ್ತಾನೆ. ಪ್ರಸನ್ನ ಒಂದು ತೀವ್ರ ಆಂಜನೇಯ ಭಕ್ತ ಅಂತ ಅವನು ಗೊತ್ತಾಗುತ್ತೆ. ಗೊತ್ತಾಗಿದ್ದ ಕೂಡಲೇ ಅವನ ಮುಂದೆನೇ ಸಲೀಸಾಗಿ ಓಡಾಡಲು ಶುರು ಮಾಡ್ತಾನೆ. ಪ್ರಸನ್ನನಿಗೆ ಅದನ್ನು ತಡ್ಕೊಳಕ್ಕಾಗಲ್ಲ. ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಸಾಲ ಹಿಂಪಡೆಯೋ ಬಗ್ಗೆ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಪೊಲೀಸು FIR ಯಾರ ಹೆಸರಲ್ಲಿ ಮಾಡಬೇಕಪ್ಪ ಅಂತ ಕೇಳಿದಾಗ ಆಂಜನೇಯ ಹೆಸರಲ್ಲಿ ಕಂಪ್ಲೇಂಟ್ ಅಂದ್ಬಿಟ್ಟು ಅವನಿಗೆ ಯೋಚಿಸ್ಕೊಂಡು ಅದರಲ್ಲಿ ವಾಪಸ್ ಬರ್ತಾನೆ.
ದಿನೇ ದಿನೇ ಪ್ರಸನ್ನನಿಗೆ ಕಡ್ಡಿಯಲ್ಲಿ ಆಂಜನೇಯಿಂದ ಕಾಟ ಹೆಚ್ಚಾಗುತ್ತೆ. ಪ್ರಸನ್ನ ಎಲ್ಲೋದ್ರೂ ಆತ ಕಾಣಿಸ್ಕೊಂತಾನೆ. ಒಂದಿನ ಪ್ರಸನ್ನ ನಡೆದ ವಿಚಾರನೆಲ್ಲ ದೇವಸ್ಥಾನದ ಪೂಜಾರಿಗೆ ಹೇಳ್ಕೊತಾನೆ. ಅದಕ್ಕೆ ಪೂಜಾರಿ, ಆಂಜನೇಯ ಹೆಸರಿರೋಲ್ಲ ದೇವ್ರು ಆಗಲ್ಲಪ್ಪ, ಮೊದಲು ಜಾತಕದ ಪ್ರಕಾರ ಅವನ ಹೆಸರು ಆಂಜನೇಯ ಅಂತ ಬರುತ್ತಾ ನೋಡೋಣ, ನೀವು ಅವನ ಡೇಟ್ ಆಫ್ ಬರ್ತ್ನ ತಗೊಂಡು ಬನ್ನಿ, ನಾನು ನೋಡಿ ಹೇಳ್ತೀನಿ ಅಂತಾನೆ. ಅದಕ್ಕೆ ಪ್ರಸನ್ನ ಫಿನಾನ್ಷಿಯರ್ ಹೆಂಡತಿ ಶಿವಣ್ಣನ ಹೆಂಡತಿ ಇದ್ದತ್ರ ಆಂಜನೇಯ ಆಧಾರ್ ಕಾರ್ಡ್ ಪಡಿತಾನೆ. ಅದರಲ್ಲಿರೋ ಡೇಟ್ ಆಫ್ ಬರ್ತನ್ನು ಪೂಜಾರಿಗೆ ಕೊಡ್ತಾನೆ. ಪೂಜಾರಿ ಅದನ್ನು ಚೆಕ್ ಮಾಡಿ ಜಾತಕದ ಪ್ರಕಾರ ಈತನ ಹೆಸರು ಆಂಜನೇಯ ಅಂತ ಬರೋದೇ ಇಲ್ಲ ಅಂತ ಹೇಳ್ತಾನೆ. ಯಾವುದಾದ್ರೂ ಕಾರಣ ಸಿಗ್ತಾ ಅಂತ ಕಾಯ್ತಾ ಇದ್ದ ಪ್ರಸನ್ನನಿಗೆ ಪೂಜಾರಿ ಮಾತು ಖುಷಿ ಕೊಟ್ಟು ಆಂಜನೇಯ ಕೊಟ್ಟ ಕಾಟಗಳನ್ನು ನೆನಪಿಸ್ಕೊಂಡು ಈಗಲೇ ಆತನ ಮನೆಗೆ ಹೋಗಿ ಹಣ ವಾಪಸ್ ತಗೋತೀನಿ ಅಂತ ಅಲ್ಲಿಂದ ಹೊರಡ್ತಾನೆ. ಸೀದಾ ಆಂಜನೇಯ ಮನೆಗೆ ಹೋಗ್ತಾನೆ. ಅಲ್ಲಿ ಆತನ ಮನೆ ಮುಂದೆ ಜನ ಸುತ್ತುವರೆದಿರ್ತಾರೆ. ಜನರು ಒಬ್ಬರಿಗೊಬ್ರು ಮಾತಾಡ್ಕೊಳ್ತಿರ್ತಾರೆ. ಪ್ರಸನ್ನ ಅಲ್ಲೇ ಇದ್ದ ಒಬ್ಬ ವಯಸ್ಸಾದ ವ್ಯಕ್ತಿಯನ್ನು ನೋಡಿ, ತಾತ ಏನಾಯ್ತು ಅಂತ ಕೇಳ್ತಾನೆ. ತಾತ ಅದಕ್ಕೆ, ಆಂಜನೇಯ ನಿನ್ನೆ ಕುಡಿದು ಮೋರಿಯಲ್ಲಿ ಬಿದ್ದು ಸತ್ತೊಂದಪ್ಪ ಅಂತಾನೆ. ಅದಕ್ಕೆ, ಹೌದು ತಾತ, ಹೌದು ನೀವು ಯಾರು ಅಂತ ಪ್ರಸನ್ನ ಕಡೆ ಕೇಳ್ತಾನೆ. ಪ್ರಸನ್ನ ಅದಕ್ಕೆ, ನನಗೆ ಆಂಜನೇಯ 5 ಲಕ್ಷ ಕೊಡಬೇಕಾಗಿತ್ತು ಅಂತಾನೆ. ತಾತ ಅದಕ್ಕೆ, ಇನ್ನೇನಿದ್ರು ಆಂಜನೇಯನ ಮಗ ಮಾರುತಿ ಹತ್ರ ಕೇಳ್ಬೇಕಪ್ಪ ಅಂತಾನೆ. ಅದಕ್ಕೆ ಪ್ರಸನ್ನ, ಮಾರುತಿನ ಅಂತಾನೆ. ಈ ನನ್ನ ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹೇಗನ್ನಿಸ್ತು ಈ ಕತೆ? ನಮ್ಮ ಹೊಸ ಕತೆಗಾರನ ಹೊಸ ಕತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ಸ್ ಮಾಡಿ. ಆ ಕಮೆಂಟ್ಸ್ ಮಾಡೋದ್ರ ಮೂಲಕ ಕತೆ ಚೆನ್ನಾಗಿದೆಯೋ ಇಲ್ವೋ ಅಂತ ನೀವು ತಿಳಿಸ್ಬೋದು. ಇನ್ನೂ ಕಂಟಿನ್ಯೂಸ್ ಆಗಿ ಕತೆಗಳು ಬರುತ್ತೆ, ನೋಡ್ತಾ ಇರಿ, ಕೇಳ್ತಾ ಇರಿ, ಶೇರ್ ಮಾಡ್ತಾ ಇರಿ. Thank you so much.